ಏನೋ ಹೇಳಲ್ಲ, ಈ ಕುಡ್ಕೋತ ಚಿಪ್ಸ್ ತಿನ್ನೋದ ಚಿಕನ್ ತಿನ್ನೋದ ಭಾರಿ ಮಜಾ ಕೊಡ್ತೈತೆ ನಾನು. ಹಾಂ.
ಹಾಂ, ಹೌದು ಹೌದಾ. ಯಪ್ಪ, ನಾನರ ಕುಡಿಯಾಕೆ ಬಂದೀನಿ, ಇನ್ನು ಹೆಂಡತಿ ಬಂದು ಎಂದ್ರೆ ಏನಾಯ್ತ ಏನೋ, ಯಾರೂ ಇಲ್ಲ ಅಂತ ಕರ್ಕೊಂಬಂದಾನ. ರೊಕ್ಕ ಎಲ್ಲಿಂದ ತರ್ತಿಲ್ಲ ಮರ ನೀನು ಇಷ್ಟ?
ನನ್ನ ಹೆಂಡತಿ ಅದಾಳಲ್ಲ. ಹಾಂ, ಹೆಂಡ್ತಿ ಅದಾಳ. ಹೆಂಡ್ತಿನ ಯಾವನಿಗಾರ ಮಾರಿಟ್ಟು ಕೊಡ್ತಾನಪ್ಪ ನಿಮಗೆಲ್ಲ. ನಿಮಗೂ ಮಾನ ಮರ್ಯಾದಿಲ್ಲ ನೋಡು. ಅವನ ಜೊತೆಗೆ ಕರಿಯತ್ಲೆ ಕುಡಿಯಕ್ಕೆ ಬಂದಿರಲ್ಲ, ಮನ್ಯಾಗ ಮಕ್ಕಳು ಹೆಂಡ್ತಿ ಅದಾರಲ್ಲ ನಿಮಗೆ. ಬಂದ್ಯಾ ಬಾ, ಯಾರಿಗಾರು ಬೈದಿ ಅಂದ್ರೆ ನೋಡಿ ನಮ್ಮ ಮನೆಗೆ ಕರ್ಕೊಂಬಂದಾರ್ಗೆ. ಬೈಬಾರ್ದ, ನಿನ್ನ ಜಡ ಬಂದು ಜಾಡ್ಸ್ಕೊಂಡು ಹೋಗ್ಲಿ, ನಿನ್ನ ಮಧ್ಯಾಹ್ನ ನಡು ಮಧ್ಯಾಹ್ನ ನಿನ್ನ ಹಣ ಎತ್ತಲಿ. ನೀನು ಕುಡಿಯೋದಲ್ದ ಬ್ಯಾರ್ಯಾರ ಮನೆ ಹಾಳು ಮಾಡಕತ್ತೀಯಲ್ಲ. ಅಯ್ಯಣ್ಣ, ನಿನಗೇನು ಬುದ್ಧಿ ಇಲ್ಲನಪ್ಪ? ಮನ್ಯಾಗ ಹೇಳೋರು ಕೇಳೋದಾರಲ್ಲ ನಿನಗೆ? ಅವ್ನು ಕರೆದ ಹೇಳಿ ಪುಕ್ಕಟ್ಟೆ ಕುಡಿಯಕ್ಕೆ ಸಿಗ್ತೈತಿ ಅಂತ ಬಂದು ಬಿಡ್ತೀರ ನಾ ಹಂಗೆ.
ಯಪ್ಪ ಮರೆಯ, ಹೇಳಿದ್ರೆ ಕೇಳ್ದೆ ಅನ್ಲೆ, ನನ್ನ ಬೈಸ ಕರ್ಕೊಂಬಂದು ನೋಡಿಲ್ಲಿ.
ಏಯ್, ನಿನ್ನೆ ಆಗಿದ್ದು ಸಾಕಾಗಿಲ್ಲ ನಿನಗೆ? ಮತ್ತೆ ಇವತ್ತು ಜೋಟು ತಿರುಗಿಸಿ ಹೊಡಿಬೇಕಾನ? ನನ್ನ ಮನೇನ ಏನಾರು ಮಾಡ್ಕೊತೀನಿ, ಇಲ್ಲೇ ಪಾರ್ಟಿನಾದರೂ ಮಾಡ್ತೀನಿ, ಕುಡಿತೀನಿ, ಬೇಕಾದ್ ಮಾಡ್ತೀನಿ. ಏನು ಕುಲ ಕರ್ಮ ಗೇಡಿ ಸಿಕ್ಕಿದೆ. ಅಯ್ಯಯ್ಯೋ ದೇವರೇ, ಮನೆಯೊಳಗೆಲ್ಲ ಸಾರಾಯ ತಂದು, ಅಯ್ಯಯ್ಯಪ್ಪ, ಚಿಕನ್ ಬೇರೆ ತಂದಾನಲ್ಲೋ, ಇವನು ಹೆಣ ಎತ್ತಲಿ, ಇವನಿಗೇನು ಮಾಡಯ್ಯಪ್ಪ ದೇವ್ರೇ. ಈರಣ್ಣ, ನೀನೇ ನೋಡ್ಕೊಳಪ್ಪ ಇವನ್ನ. ಮನ್ಯಾಗ ದೇವ್ರೈತಿ, ಕಷ್ಟ ಸವಾಲ್ ದೇವರು ಚಿಕನ್ ತಂದು ಎಲ್ಲ ಹೊಲಸು ಮಾಡಿಬಿಟ್ನಲ್ಲೋ ಮನಿನ.
ದೇವ್ರೇನು ತಿನ್ನಬೇಡ್ರಿ ಅಂತ ಹೇಳಲ್ಲ ಯಾರಿಗೂ, ಗೊತ್ತಾ? ಕೊಟ್ರ ಅವನು ತಿಂತಾನೆ, ಹೌದಲ್ಲೇ?
ಥೂ, ಮೂರನ್ನು ಬಿಟ್ಟವನೇ ದೇವ್ರು ತಿಂತಾನಂತ. ದೇವರು ದೇವರು ದೇವ್ರನ್ನ ಹೆದರ್ಕಿದ್ರೆ ಮನೆ ಒಳಗೆ ತಂದಿಯೇನ? ಇಷ್ಟು ದಿನ ಮನೆಯಿಂದ ಹೊರಗೆ ಮಾಡ್ತಿದ್ದೆಲ್ಲೋ. ಏಯಪ್ಪ, ಎಂಥ ಗಂಟೆ ಹಾಕಿದೆ ದೇವ್ರೇ, ಎಷ್ಟು ಬೇಡ್ಕೊಂಡೆ ನಿನಗೆ ಅಂತಾದು ನಿನ್ನ ಮನೆಯೊಳಗೆ ಬಂದು ಚಿಕನ್ ತಂದು ಸಾರಾಯಿ ತಂದುಕೊಂಡು ಕುಡಿಯಾಕತ್ತಾನಲ್ಲೋ ಯಪ್ಪ. ಇವನಿಗೆ ಯಾಕೆ ಕಠಿಣವಾದ ಶಿಕ್ಷೆ ಕೊಡ್ತಿಲ್ಲ ದೇವ್ರೇ ನೀನು? ನಾನು ವಿಧವೆ ಆದರೂ ಚಿಂತೆ ಇಲ್ಲ, ಇಂಥ ಗಂಡನ ಕೂಡ ಬಾಳೆ ಬೇಕೇನಪ್ಪ ಯಪ್ಪ.
ಇಷ್ಟ ಅಲ್ಲ, ನಾಳಿಂದ ಮನೆ ಒಳಗೆ ಕಾರ್ಡ್ಸ್ ಆಡ್ತೀನಿ, ಕಾರ್ಡ್ಸ್ ಎಸ್ಪೆಟ್ ಆಡ್ತಾನೆ.
ಆಡ ಗಂಡಸ ನೋಡೇ ಬಿಡ್ತಾನೆ ನಿನ್ನ. ನಿನಗೇನಾಗ್ಬೇಕು ನೋಡೋಣ. ನಾನು ಸುಮ್ಮನೆ ನ್ಯಾಡ್ತಾನೆ, ದಿನ ಹೊಡ್ಸ್ಕೊತಾನೆ, ಬಡಿತೀನಿ, ನಾನು ಸುಮ್ಮನೆ ಹಾಕಿನಿ. ನಿಮ್ಮ ಮನೆ ಒಳಗೆ ಒಂದು ಇಸ್ಪೆಟ್ ಗಿಸ್ಪೆಟ್ ಸುದ್ದಿ ತಗೊಂಬ, ನಿನ್ನ ಕಡದ ತೋರಣ ಕಡತೆ ಇದ್ರೆ ನೋಡುವಂತೆ ಬೇಕಾದ್ರೆ.
ಯಪ್ಪ ಚಂದ್ರ, ನಾ ಹೊಕ್ಕೇನ್ಲೇ ಮರೆಯ. ಏ ಕೂತ್ಗಳಲ್ಲೇ, ಆಯ್ಕೆ ಹಂಗೆ ಬೊಗಳತಿರ್ತಾಳೆ, ತಲೆ ಕೆಡ್ಸ್ಕೊಬೇಡಿ. ದೊಡ್ಡ ನಂದು ಮಜಾ ಮಾಡೋಣ ತಗ ಚಿಕನ್ ಪೀಸ್ ತಿನ್ನು.
ಅಣ್ಣ, ಚಲೋ ಮಾತಿಂದ ಹೇಳ್ದೆ, ಎದ್ದು ಹೋಗು. ಮಾನ ಮರ್ಯಾದೆಯಿಂದ ಬದುಕೋನಾದ್ರೆ ಎದ್ದು ಹೋಗು. ಇಂಥನ್ ಸವಾಸ ಮಾಡಿದ್ರೆ ನಾನು ಹ್ಯಾಂಗೆ ಬೀದಿಗೆ ತಂದು ನಾನು ನೋಡು, ನಿನ್ನ ಹೆಂಡತಿ ಮಕ್ಕಳು ನೀನು ಹಂಗೆ ಬೀದಿಗೆ ತರ್ತಿ. ಏನೋ ಪುಗ್ಸಟ್ಟೆ ಕುಡಿಯಾಕೆ ಸಿಕ್ಕೈತಿ ಹೇಳಿ ನಾಲ್ಗೆ ಚಪಲಕ್ಕೆ ಬಂದು ಬಿಡಬೇಡ್ರಿ, ಹೋಗ ಮನೆಗೆ.
ಎಷ್ಟು ಹೆದರ್ತಿಲ್ಲ ಈ ಹೆಂಗಸಿಗೆಲ್ಲ ನೀನು? ಏ ಬ್ಯಾಡಪ್ಪ ಮರೆಯ, ನಿನ್ನ ಸವಾಸ ಬೇಡ, ನಾ ಹೊಂಟೆ. ಯಪ್ಪ, ಮೊದಲು ಕಳಚ್ಕೊಳ್ಳೋಣ ಇಲ್ಲಿಂದ.
ಎಷ್ಟಲ್ಲ ಸೊಕ್ಕ ನಿನಗೆ? ಅತಿಥಿ ದೇವೋ ಭವ ಅಂತಾರೆ, ಮನೆಗೆ ಬಂದವ್ರಿಗೆ ಅವಮಾನ ಮಾಡ್ತೀಯಾ?
ಅತಿಥಿ ದೇವೋಭವನ. ನೀ ಕರ್ಕೊಂಬರೋದೆಲ್ಲ ದೆವ್ವಗಳು, ನೀನು ದೊಡ್ಡ ದೆವ್ವ ಇದ್ದಂಗದಿ ದೆವ್ವ. ಅತಿಥಿ ದೇವೋಭವ. ಹಾಂ, ಕುಡ್ದು ಮತ್ತೆ ಬಾಯಲ್ಲಿ ದೊಡ್ಡ ಪ್ರವಚನ ಹೇಳ್ತಾನೆ, ಪ್ರವಚನ. ನೀನು ಒಂದು ದೊಡ್ಡ ಭೂತದಂಗದಿ, ಭೂತ ರಾಕ್ಷಸಿ. ಏ, ನೀನು ರಾಕ್ಷಸನ? ನೀನು ಸಾಲ ಮಾಡಿದ ಸಾಲ ತೀರ್ಸೋದು ಗೊತ್ತಿಲ್ಲ. ಮೂರನ್ನೂ ಬಿಟ್ಟವನೇ, ಆರನ್ನೂ ಬಿಟ್ಟವನೇ, ಊರಿಂದ ಆಚೆ ಇಡ್ಬೇಕು ನಿನ್ನ. ಒಂದು ಹೆಣ್ಣಿನ ಜೀವನ ಇಷ್ಟು ಗೋಳಾಡಿಸ್ತಿಯಲ್ಲ, ನಿನಗೆ ಶಾಪ ತಡದ ಬಿಡ್ತತ ನಾನು ನೋಡುವಂತೆಲ್ಲ ನೋಡು ನಿನ್ನ.
ಇಟ್ಟ ನಿಂತ ದಿನ ಬಾಲ ಸುಟ್ಟು ಬೆಕ್ ನಂಗೆ ಮತ್ತೆ ಸುಮ್ಮನೆ ಕುತ್ಕೋತಿ, ಇಲ್ಲ ಬಂದು ಕುಚ್ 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 ಮಾಡ್ತಿದ್ದಿ.
ಚಲೋ ಮತ್ತೀನಿ ಇದೆಲ್ಲ ಸ್ವಚ್ಛ ಮಾಡಿ, ಹಾಂ, ಆಕಳಕ್ಕೆ ಗೋಮೂತ್ರ ತಂದು ಚುಮ್ಕಿಸಿ ನೆಲ ಒರೆಸಿದಿ ಸರಿ.
ವರ್ಷಂಗಿಲ್ಲ ಏನು ಮಾಡ್ಕೊತಿ ಮಾಡ್ಕೊ, ತಿಂದು ಇದರ ತುಂಬಾ ಉಗುಳ್ತಾನೆ ನೋಡು.
ಉಗುಳೆ ನೋಡು ನೀನು ಬೇಕಾದ್ರೆ, ನೋಡು ನಿನ್ನ ಗತಿ ಏನಾಗತಿ ಅಂತ.
ಏ ಹೋಗಲೇ ಹೋಗ, ಏನು ಮಾಡ್ಕತಿ ಮಾಡ್ಕೊ ಹೋಗ.
ಚಲೋ ಮಾತಿಂದ ಹೇಳಕತ್ತಾನ, ಮತ್ತೆ ಕುಡಿದ ದಿಶದಾಗ ನಾ ಆಗಿ ನಿನಗೆ ಹೊಡೆದು ನಿನಗೇನಾರ ಆಗಿ ನಿನ್ನ ಹೆಣ ಎತ್ತಿ ನನ್ನ ಮೇಲೆ ಬರಬಾರ್ದ.
ನೀವು ಬೇಕಾದೆ ಹಾಕು, ಇದೆಲ್ಲ ತೆಗಿನಲ್ಲ, ಬೇಕಾದ್ರೆ ಮತ್ತೆ ತಗೊಂಬಂದು ತಿಂತೀನಿ.
ನಾವು ಯಾವ ಊರು ಬಾಡೆ ನಿನಗೆ ರೊಕ್ಕ ಕೊಡೋನು? ಇಷ್ಟೆಲ್ಲ ಮಜಾ ಮಾಡಾಕ ಮನ್ಯಾಗ ಸಂತಿಲ್ಲ ಸಸಾನಿಲ್ಲ ಅಂತ ನಾ ಸಾಯ್ತೀನಿ. ಇವ ಎರಡೆರಡು ಬಾಟ್ಲಿ ತರ್ತಾನೆ, ಫ್ರೆಂಚ್ ಪೈ ಫ್ರೆಂಚ್ ಪೈ ತಂದಾನ, ಚಿಕನ್ ತಂದಾನ, ಬಾ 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 ಬಾ.
ಏಯ್, ನನಗೆ ರೊಕ್ಕ ಕೊಡೋರು ದೇವ್ರು ಇದ್ದಂಗೆ. ಅವ್ರಿಗೇನಾದರೂ ಬೈದೆ ಅಂತಂದ್ರೆ ನಿಂದ ಚಳಿ ಬಿಡಿಸ್ಬಿಡ್ತಾನೆ, ಚಳಿ.
ಚಳಿ ಬಿಡಿಸಂತಿ ಚಳಿ, ಬಾಟ್ಲಿ ತಗೊಂಡು ತಲೆಗೆ ಹೇರಿ ಬಿಡ್ತಾನೆ ಈಗ.
ಏನು ಬೇಕಾದ್ರೂ ಮಾಡ್ಕ, ಇನ್ನೂ ತರ್ಸ್ಕೊಂಡು ಕುಡಿತೀನಿ. ಇದು ಬಾಟ್ಲಿ ಕಲೆಗಿಲ್ಲಿ ಇಷ್ಟು ಕುಡಿತೀನಿ. ಕೊಡೋದು ಮತ್ತಂದು ಲ್ಯಾಗ ಪೀಸ್ ತರಿಸ್ತೇನೆ ನೋಡ.
ಅಪ್ಪ, ನನ್ನ ತಲೆಗೆ ಹೋದವು, ನನಗೆ ಹೊಡಿತೀಯ, ಬಾಟಲಲ್ಲಿ ಹೊಡಿತೀಯನಲ್ಲೇ ಬೋಸೋಡಿ ನನ್ನ ತಂದು ಒಯ್ದ. ಹೊಡಿಯೋದಲ್ಲ, ಇದನ್ನು ಹೊಟ್ಟೆಗಿಟ್ಟಿ ಚುಚ್ಚಿ ಹೆಟ್ಟಿ ತೆಗೆದು ಬಿಡ್ತೇನೆ. ನಿಶಾದಾಗ ಏನೇನು ಮಾಡ್ಕೊಂಡಾನ ಏನೋ, ನಾನು ಬಂದಾಗ ಒಬ್ಬನೇ ಬಿದ್ದಿದ್ದ ಹೆಟ್ಗನ್ನು ಅಂತ ಹೇಳ್ಬಿಡ್ತೇನೆ ನೋಡ. ಹಾಂ, ಎಂಥವರ ಯಾಕಾಗಲಿ, ಗಂಡ ಇರಬೇಕು ಗಂಡ ಇರಬೇಕು ಅಂತ ಹೇಳಿ ನಿನ್ನಂಥ ಬಂಡನ ಜೊತೆಗೆ ಎಷ್ಟು ವರ್ಷ ಸಂಸಾರ ಮಾಡಿ ನೀನೇನೋ ಸರಿ ದಾರಿ ಬರಂಗೆ ಕಾಣೋದಿಲ್ಲ. ನಾ ಬರೋವರೆಗೂ ನಿನ್ನ ತಳಸ್ತಾನೇ ಇರ್ತೀನಿ. ಹೆಣ್ಮಕ್ಳು ಹಣೆ ಬರಹ, ಕಟ್ಟಿಗೆ ಮೇಲೆ ಗಂಡ ಇರಬೇಕು, ಗಂಡ ಇದ್ಬೇಕು. ಗಂಡ ಇಲ್ಲದೆ ಹೋದ್ರೆ ಗಂಡ ಕಂಡವರೆಲ್ಲ ನಮ್ಮ ಮನೆಗೆ ಬಾಗಿಲು ಹನಿಗೆ ಹಾಕ್ತಾರೆ, ಬಾಯಿಗೆ ಬಂದದ್ದು ಮಾತಾಡ್ತಾರೆ. ಇರಲಿ ಇರಲಿ ಹೇಳಿ ಎಲ್ಲ ಸುಧಾರಿಸ್ಕೊಂತ ಬಂದೇನೆ. ನಿನ್ನ ಗತಿ ಕಾಣಿಸ್ತಾ ಹೊರ್ತು ನೀ ಬದಲಾಗಲ್ಲ. ನೀನು ಮೂರನ್ನು ಬಿಟ್ಟವನದಿ, ನಿನಗೇನು ಬೈಬೇಕು ಅನ್ನೋದು ತಿಳಿತಿಲ್ಲಲ್ಲೋ ಯಪ್ಪ. ದೇವರೆಲ್ಲ ಕಷ್ಟ ಹೆಣ್ಣಿಗೆ ಹಾಕಿದ್ದಾನ, ಎಂತೆಂತರಿಗೋ ಬರ್ತತಿ. ಮೊನ್ನೆ ಪಾಪ ಟಿವಿ ನೋಡ್ತಿದ್ದೆ, ವಿಮಾನದಾಗ ಸಣ್ಣ ಮಕ್ಕಳನ್ನ ಬಿಟ್ಟು ಹೋದವರು, ತಂದೆ ತಾಯಿ ಬಿಟ್ಟು ಹೋದವರು, ಮಕ್ಕಳು ಕರ್ಕೊಂಡು ಹೋದವರು, ಇನ್ನು ಏನೇನೋ ಆಸೆ ಕನಸು ಇಟ್ಕೊಂಡವ್ರು ಸತ್ತು ಹೋದ್ರು. ನಿಮ್ಮಂಥವಕ್ಕೆ ಯಾಕೆ ದೇವ್ರು ಸಾವು ತರಬಾರ್ದ? ಹಾಂ, ಒಗ್ರು ಅವತ್ತು ಹೊಸ್ದಾಗಿ ಮದುವೆ ಆಗೋದ ಕೊಂದು ಗಂಡನ ಕೊಂದು ಆಕಿನ ವಿಧವೆ ಮಾಡಿದ್ರು. ನಿನ್ನ ಕೊಂದು ನನಗೆ ಯಾಕೆ ವಿಧವೆ ಮಾಡಬಾರ್ದಂತ.
ಕಡೆಗೆ ಅದು ದುಡ್ಡು ಬರ್ತೈತಿ ವಿಧವಾ ವೇತನ, ಅದ್ರಾಗ್ರ ಸುಮ್ಮ ಆರಾಮ್ ಜೀವನ ಮಾಡ್ತಾನೆ.
ಹಾಂ, ನನ್ನ ಕೊಂದು ನನ್ನ ಸಾಯಿಸಿ ವಿಧವಾ ವೇತನ ತಗೊಂಡು ಮಜಾ ಮಾಡ್ತೀಯ? ಮಾಡು ಮಾಡು.
ಮೊದಲು ಸಾಯಿ ನೀನು, ಇದ್ದಾಗ ಯಾವನು ಕೊಡ್ತಾನೆ ದುಡ್ಡು? ಸತ್ತ ಮೇಲೆ ನನಗೆ ಬರ್ತೈತಿ.
ನಾಚಿಕೆ ಆಗ್ಬೇಕು ನಿನಗೆ, ಸತ್ತ ಮೇಲೆ ನನ್ನ ಹೆಸರು ದುಡ್ಡು ತಗೊಂಡು ಜೀವನ ಮಾಡ್ತೀಯ ಅಂದ್ರೆ.
ಅಲ್ಲ, ಹೆಂಗೆ ನಿಮ್ಮ ಅಪ್ಪ ನಿಮ್ಮ ಅವನ್ರ ಹೆಂಗೆ ಬೆಳೆಸಿದ್ದಾರೆ ಪಾಪ, ಅವ್ರಿಗೆ ಅನ್ನೋದೇನು ತಪ್ಪು? ಅವ್ರು ಚಲೋ ತಂಗ ಬೆಳೆಸಿರ್ತಾರ ಎಲ್ಲಾರನು. ನೀವೆಂತ ಊರು ಮೂರ್ನು ಬಿಟ್ಟವು ಮಕ್ಕಳು ಹೊಲ ಚಟ ಕಲ್ತ್ಕಂತಿರಲ್ಲ. ಅಲ್ಲ, ನಿನಗೆ ಏನು ತಗೊಂಡು ಹೊಡಿಬೇಕಂತಾನೆ ಮನೆ ಒಳಗೆ ಇಷ್ಟೆಲ್ಲ ತಂದಿಯಲ್ಲ, ನನಗೆ ಹಂಗೆ ರಕ್ತ ಕೊತ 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 ಕುದೀತೈತಿ.
ರಕ್ತ ಕುದೀತೈತ? ರಕ್ತ ಕುದೀತಿದ್ರೆ ಅದ್ರಾಗ ಇದನ್ನು ಬಿಸಿ ಮಾಡ್ಕೊಡಲ್ಲ. ಯಪ್ಪ, ಕಪಾಳ ಹೊಡಿತಾಳರಲ್ಲಿ ಈಕಿ, ಹೆಣ್ಣ ಹೆಮ್ಮಾರಿನ ಈಕಿ.
ಅಯ್ಯೋ, ಯಾರಾದರೂ ಕಾಪಾಡ್ರ ಅನ್ನ. ಯಾವನು ಬರಲ್ಲ ನೀನು ಕಾಪಾಡಕ್ಕೆ. ಬಂದವನ್ ಹಾಗೆ ಚಂಡ ಕತ್ರಿಸಿ ಹಾಕಿ ಬಿಡ್ತಾನೆ, ಕತ್ರಿಸೆ. ಮೊನ್ನೆ ನನಗೆ ಪಿಸ್ತೂಲ್ ಪಿಸ್ತೂಲ್ ತಗೊಂಡು ನಿಂತ್ಕಂತೀಯ ಮಗನ, ಪಿಸ್ತೂಲ ತಗ ಇವತ್ತು ನೋಡ್ತಾನೆ. ಗಾಡಿಗೆ ದೂಡೋಣ ದೂಡ್ರ ತಲೆ ಒಡೆದು ಹಂಗೆ ಜೀವ ಹೊದೀತಿ. ಕುಡಿದು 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 ಏನೈತೆ ನಿನಗೆ? ಕಳ್ಳು ಪಾಚಿ ಎಲ್ಲ ತೂತು ಬಿದ್ದು ಹೋಗ್ಯಾವ. ಮಾಡ್ತೀಯೇನು? ಮಾಡ್ತೀಯ? ದಿನ ಕುಡಿದು ಕುಡಿದು ಬಂದು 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 ಹೊಡಿತೀಯ ನನ್ನ? ನಾನು ಹೊಡಿತೀಯನಲ್ಲಿ? ಮುಂಜಾನೆ ಎಲ್ಲರೂ ಕೇಳ್ಬೇಕು ನಿನಗೆ ಏನಾಗೈತೆ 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 ಅಂತ. ಅಲ್ಲ, ತಂದು ಹೈವಾನ ತಂದು ಒಯ್ದು.
ಲೇ, ಗಂಡನ ಹೊಡಿತೀಯ, ಪಾಪ ಬರ್ತೈತೆ ನಿನಗೆ, ಪಾಪ ಬರ್ತೈತೆ ಲೇ, ನರಕಕ್ಕೆ ಹೊಕ್ಕಿ ನೀನು.
ನರಕಕ್ಕೆ ಹೋಗಲಿ ನಾನು? ನಿನ್ನಂಥ ಪಾಪಿನ ಹೊಡೆಯೋದ್ರಲ್ಲಿ ಬಿಟ್ಟರೆ ಪೂಜೆ ಮಾಡ್ಬೇಕನ ಪೂಜೆನ? ಬಾಂಡ ಮರ್ಯಾದೆ ಕೊಟ್ಟು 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 ಸಾಕಾಗೈತೆ ನಮಗೆ.
ಹೋತ ಯಪ್ಪ, ಅಲ್ಲಿಗೆ ಒದಿತಾಳಲ್ಲ ಯಪ್ಪ ಈಕಿ.
ಹೇಳ, ಈಗ ಹೇಳ, ಇಸ್ಪಿಟ್ ಆಡ್ತೀಯ? ಇಸ್ಪಿಟ್ ಇಸ್ಪಿಟ್ ಆಡ್ತೀಯ?
ಆಡ್ತೀನಿ, ಆಡ್ತೀನಿ, ಆಡ್ತೀನಿ.
ಆಡಲಿ ಆಡಲಿ ಗಂಡಸ, ಆಡೀಗ, ಈಗ ಆಡಿ, ಈಗ ಮಾತಾಡೀಗ. ಮ್ಯಾಲೆ ಕಾಲಿಟ್ಟನಲ್ಲ, ಮಾತಾಡೀಗ. ಹಂಗೆ ತೆಗ್ದೇ ಬಿಡ್ತಾನೆ ನಿನ್ನ, ನಿನ್ನ ತೆಗಿಯಲ್ಲ ನಿನ್ನ. ದಿನ ಹಿಂಗೆ ಹೊಡೆದು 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 ಸಣ್ಣ ಮಾಡ್ತಾನೆ ನಿನ್ನ. ಯಾಕಾರ ಈಗಿನ ಕಟ್ಟಿಗೆ ಅನ್ಬೇಕು, ಇಲ್ಲ ಕುಡಿಯೋದು ಬಿಡ್ಬೇಕು. ಬಿದ್ಕ ಹಂಗೆ ಬಿದ್ಕ. ನಾಟಕ ನಾಟಕ ಮಾಡ್ತೀಯ, ನಾಟಕ ನಿದ್ದೆ ಬಂದರಂಗ ನಾಟಕ ಮಾಡು ಮಾಡು. ನಿನಗೆ ನೋಡಿ ಎಷ್ಟು ದಿನ ಸುಮ್ಮನಿದ್ದೆ ಅನ್ನೋದೇ ನಿನಗೆ ರಣಚಂಡಿ ಅವತಾರ. ಯಾವನೋ ಹಿಂಗೆ ಮಾಡಿರ್ಬಾರ್ದು ಹೆಂಡತಿಗೆ. ಹೌದಲೇ, ಏನೋ ಏನೋ ಅನ್ಕೊಬಿಟ್ಟು ಏನು ಹೆಣ್ಮಕ್ಳು ಅಂತಂದ್ರೆ ಎಲ್ಲ ಸಹಿಸ್ಕೊಂತಾರಂತೆ. ಮುಂಜಾನೆ ಹೇಳ ನೀನು, ಮುಂಜಾನೆ ಹೇಳಕ್ಕೆ ಬರಬಾರ್ದು ನಿನ್ನ ಮೈ. ಸಾಕು ಇವತ್ತಿಗಿಷ್ಟು, ಅದೇ ನಿನಗೆ.